ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಇತ್ತೀಚಿನ ದಿನದಲ್ಲಿ ಆಡಂಬರದಿಂದ ತನ್ನ ಅರ್ಥಪೂರ್ಣತೆಯನ್ನ ಕಳೆದುಕೊಳ್ಳುತ್ತಿದೆ. ಸಮ್ಮೇಳನಾಧ್ಯಕ್ಷರು ವ್ಯಕ್ತಪಡಿಸುವ ನಿರ್ಣಯಗಳಿಗೆ ಸಂಬಂಧಪಟ್ಟ ಸರ್ಕಾರ ಕವಡೆ ಕಾಸಿನ ಕಿಮ್ಮತ್ತು ನೀಡುತ್ತಿಲ್ಲ. ಇದರಿಂದ ಸಾಹಿತ್ಯ ಸಮ್ಮೇಳನಗಳ ಹಿರಿಮೆ ಕ್ಷೀಣಿಸುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ತೀವ್ರ ಬೇಸರ ವ್ಯಕ್ತಪಡಿಸಿದರು. ಬೇಲೂರು ಪಟ್ಟಣಕ್ಕೆ ಆಗಮಿಸಿದ ಕರವೇ ರಾಜ್ಯಾಧ್ಯಕ್ಷರನ್ನ ಇಲ್ಲಿನ ಕರವೇ ಸಂಘಟನೆಯಿಂದ ಅಭಿನಂದನೆ ಸ್ವೀಕರಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಇತ್ತೀಚಿನ ದಿನದಲ್ಲಿ ಹಿಂದಿ ಹೇರಿಕೆಗೆ ನೀಡುತ್ತಿರುವ ಒತ್ತಡದ ನಡುವೆ ಕನ್ನಡದ ಅಸ್ಮಿತೆಯನ್ನ ಎತ್ತಿ ಹಿಡಿಯುವ ಕೆಲಸವನ್ನ ಕನ್ನಡ ಪರ ಸಂಘಟನೆಗಳು ಮಾಡಬೇಕಿದೆ ಎಂದ ಅವರು, ಸಮಸ್ತ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಕನ್ನಡ ಸಾಹಿತ್ಯ ಪರಿಷತ್ತು ಈ ನಿಟ್ಟಿನಲ್ಲಿ ವಿನೂತನ ಯೋಜನೆಗಳನ್ನ ರೂಪಿಸಬೇಕಿದೆ. ಕೇವಲ ವರ್ಷಕ್ಕೊಮ್ಮೆ ಇಂತಹ ಆಡಂಬರ ಕಾರ್ಯಕ್ರಮವನ್ನ ನಡೆಸದೆ ಕಳೆದ ಸಾಲಿನಲ್ಲಿ ನಡೆದ ನಿರ್ಣಯಕ್ಕೆ ಸರ್ಕಾರ ಯಾವ ರೀತಿಯಲ್ಲಿ ಸ್ಪಂದನೆ ಮಾಡುತ್ತಿದೆ ಎಂಬ ಅನುಪಾತ ವರದಿ ಮೇಲೆ ಸಮ್ಮೇಳನಗಳನ್ನು ನಡೆಸುವ ನಿಟ್ಟಿನಲ್ಲಿ ಸಾಹಿತ್ಯ ಪರಿಷತ್ತು ಮುಂದಾಗಬೇಕಿದೆ ಎಂದು ಸಲಹೆ ನೀಡಿದ ಅವರು, ಮಂಡ್ಯದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷರು ಮಂಡಿಸಿದ ನಿರ್ಣಯಗಳನ್ನು ಕನಿಷ್ಠ ಜಾರಿ ತರುವ ಬಗ್ಗೆ ಆಲೋಚಿಸಿದರೆ ಮಾತ್ರ ಇಂತಹ ಕಾರ್ಯಕ್ರಮಗಳಿಗೆ ಮನ್ನಣೆ ಸಿಗುತ್ತದೆ. ಈ ಬಗ್ಗೆ ಕಸಾಪ ಅಧ್ಯಕ್ಷರು ಸಮಗ್ರ ಆಲೋಚನೆ ಮಾಡಬೇಕು ಎಂದು ಕಿವಿ ಮಾತು ಹೇಳಿದರು. ಕನ್ನಡಪರ ಸಂಘಟನೆಗಳು ನಾಡು, ನುಡಿ, ಜಲದ ಜೊತೆಗೆ ರೈತಾಪಿ ವರ್ಗಗಳ ಸಮಸ್ಯೆಗಳಿಗೆ ಹೋರಾಟ ನಡೆಸುವ ಅನಿವಾರ್ಯತೆ ಇರುವ ಕಾರಣದಿಂದ ಮಲೆನಾಡು ಭಾಗದಲ್ಲಿ ಹೆಚ್ಚುತ್ತಿರುವ ಕಾಡಾನೆಗಳ ಸಮಸ್ಯೆಯಿಂದ ತತ್ತರಿಸಿದ ಕೃಷಿಕರ ಬೆಂಬಲ ನಿಲ್ಲುವ ಪ್ರಾಮಾಣಿಕ ಕೆಲಸಕ್ಕೆ ಮುಂದಾಗಬೇಕಿದೆ. ಈಗಾಗಲೇ ಕಾಡಾನೆ ಸಮಸ್ಯೆ ಬಗ್ಗೆ ಸಕಲೇಶಪುರದಿಂದ ಹಾಸನದ ತನಕ ಪಾದಯಾತ್ರೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಶೀಘ್ರವೇ ಮುಖ್ಯಮಂತ್ರಿಗಳಿಗೆ ಗಮನ ಸೆಳೆಯಲು ಹೋರಾಟ ರೂಪಿಸಲು ಕರವೇ ಮುಂದಾಗಿದೆ. ಅರಣ್ಯ ಮಂತ್ರಿಗಳು ತಮ್ಮ ಜಾಣ ಮೌನದಿಂದ ಹೊರಬಂದು ರೈತ ಪರವಾಗಿ ಕೆಲಸ ಮಾಡಿ, ಇಲ್ಲವೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಎಂದು ಆಗ್ರಹಿಸಿದರು.
ಭೋಜೇಗೌಡರಿಗೆ ಇಡೀ ಕನ್ನಡಿಗರ ಅಭಿನಂದನೆಯನ್ನು ಸಲ್ಲಿಸಬೇಕಾಗುತ್ತೆ. ಬಾಂಗ್ಲಾ ವಲಸಿಗರನ್ನ ನಿಜವಾಗಲೂ ತಡಿಲೇಬೇಕಾಗಿದೆ. ಇವತ್ತು ಅನೇಕ ಕೊಲೆ ಇರ್ಬೋದು, ಸುಲಿಗೆ ಇರ್ಬೋದು, ಅಥವಾ ಬಾಂಬ್ ಅಂತ ಚಟುವಟಿಕೆಗಳಿರ್ಬೋದು, ಅದರಲ್ಲಿ ಅಥವಾ ಡ್ರಗ್ಸ್ ಮಾಫಿಯಾ ಇರ್ಬೋದು, ಅದರಲ್ಲೆಲ್ಲವೂ ಸಹ ಬಾಂಗ್ಲಾದವರು ನೇರವಾಗಿ ಹೊಣೆಯಾಗಿರ್ತಾರೆ. ಅಲ್ಲಿ ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂಗಳನ್ನು, ನಮ್ಮ ಹಿಂದೂ ದೇವಾಲಯಗಳನ್ನು ಹೇಗೆ ಒಡೆದು ಓಡಿಸ್ತಾ ಇದ್ರು, ಅವರಿಗೆ ಅನಧಿಕೃತವಾಗಿ ಇಂಡಿಯಾದೊಳಗಡೆ ಪ್ರವೇಶ ಮಾಡಲಿಕ್ಕೆ ಮತ್ತು ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲೂ ಸಹ ಬಾಂಗ್ಲಾದೇಶದವರು ಇವತ್ತು ಪ್ರತಿಯೊಂದು ಮನೆ ಮನೆಯಲ್ಲೂ ಅವ್ರಿಗೆ ಸಹ ಮ್ಯಾಪ್ ಗೊತ್ತಿದೆ. ಆ ರೀತಿ ಅವರು ಆ ಜಾಲವನ್ನು ವಿಸ್ತರಿಸಿಕೊಂಡಿದ್ದಾರೆ. ಆದ್ದರಿಂದ ಸರ್ಕಾರ ಬೇರೆ ದೇಶದವರು ಅನಧಿಕೃತವಾಗಿ ಎಲ್ಲಿ ವಾಸ ಮಾಡ್ತಾರೆ ಅವ್ರನ್ನ ಹಿಡಿದು ಅವ್ರ ದೇಶಕ್ಕೆ ಅಟ್ಟುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನಮ್ಮ ಭೋಜೇಗೌಡರು ಮೊದಲನೇದಾಗಿ ಹೋರಾಟ ಮಾಡಿದ್ದಾರೆ, ಅಭಿನಂದನೆ. ನಾನು ಸಹ ನೋಡಿದೆ, ತುಂಬ ಖುಷಿಯಾಗಿದೆ. ಪರಿಷತ್ ಅಧ್ಯಕ್ಷರು ಮತ್ತು ಸಾಹಿತ್ಯ ಪರಿಷತ್ತಿನ ನಡವಳಿಕೆಗಳು ಇವತ್ತು ರಾಜಕಾರಣಿಗಳನ್ನ, ರಾಜಕೀಯ ಪಕ್ಷಗಳ ಹತ್ರ ರಾಜಕಾರಣಿಗಳನ್ನ ಓಲೈಸ್ಕೊಳ್ಳಿಕ್ಕೆ ಮಾಡಿರುವಂಥ ಒಂದು ಸಮಾವೇಶ ಆಗಿರುತ್ತೆ ಬಿಟ್ಟರೆ ನಿಜವಾಗಲೂ ಇಲ್ಲಿಯ ತನಕ ಸಾಹಿತ್ಯ ಸಮ್ಮೇಳನದಲ್ಲಿ ತಗೊಂಡಂಥ ನಿರ್ಣಯಗಳು ಎಂದೂ ಸಹ ಪಾಸಾಗಿಲ್ಲ. ಮೊದಲನೇದಾಗಿ ಕನ್ನಡ ಹೋರಾಟಗಾರರ ಮೇಲಿರುವಂಥ ಎಲ್ಲ ಮೊಕದ್ದಮೆಗಳನ್ನು ಸರ್ಕಾರ ತಗೋಬೇಕಾಗತ್ತೆ. ನಿಜವಾದ ಕರ್ನಾಟಕ ಕನ್ನಡಿಗ, ಕನ್ನಡ ರಕ್ಷಣೆ ಮಾಡುವಂಥವರು ಕನ್ನಡ ಹೋರಾಟಗಾರರು. ಅವರ ಮೇಲಿರುವಂಥ ಮೊಕದ್ದಮೆ ಅನೇಕ ಬಾರಿ ನಿರ್ಣಯಗಳಲ್ಲಿ ಕೈಗೊಂಡಿದ್ದಾರೆ, ಇಲ್ಲಿ ತನಕ ತಗೊಂಡಿಲ್ಲ. ಆದ್ದರಿಂದ ಈ ನಿರ್ಣಯಗಳನ್ನು ಬರೀ ನಿರ್ಣಯ ಆಗಬಾರ್ದು, ಸರ್ಕಾರ ಗಮನ ಕೊಟ್ಟು ಆ ನಿರ್ಣಯಗಳನ್ನು ಕನ್ನಡ ಅಭಿವೃದ್ಧಿಗೆ ಏನೇ ನಿರ್ಣಯ ತಗೊತಾರೆ ಅದನ್ನು ಅಧಿವೇಶನದಲ್ಲಿಟ್ಟು ಅದನ್ನ ಪಾಸ್ ಮಾಡಬೇಕು ಮತ್ತು ಅದ್ರ ಬಗ್ಗೆ ನಿಗಾವನ್ನು ವಹಿಸಬೇಕು ಅನ್ನೋ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಬೇಲೂರು ಮತ್ತು ಹಿಂದೆ ಕಾಡಾನೆ ರೈತನ ತುಳಿದು ಸಾಯಿಸಿದವಾಗ ದೊಡ್ಡ ಮಟ್ಟದಲ್ಲಿ ಪಾದಯಾತ್ರೆಯನ್ನು ಮಾಡಿದ್ದೀವಿ, ಸಕಲೇಶ್ಪುರದಿಂದ ಹಾಸನ ತನಕ, DC office ತನಕ. ಇದು ಆವತ್ತಿಂದ ಸರ್ಕಾರಗಳು ಬರೀ ಆಶ್ವಾಸನೆಯನ್ನು ಕೊಡ್ತಾರೆ ಬಿಟ್ಟರೆ ಇವತ್ತಿನ ತನಕ ರೈತರಿಗೆ ಸೂಕ್ತವಾದಂಥ ಪರಿಹಾರ ಮತ್ತು ಆನೆಯನ್ನು ತಡೆಯುವಂಥ ಕೆಲಸ, ಕಾಡಿಗಟ್ಟುವಂಥ ಕೆಲಸ, ಸರಿಯಾದಂಥ ಕಾಡಿಗೆ ಬೇಲಿಯನ್ನು ಹಾಕುವಂಥ ಕೆಲಸ ಸರ್ಕಾರ ಇಲ್ಲಿ ತನಕ ಮಾಡಿಲ್ಲ. ಆದ್ದರಿಂದ ಮಾನ್ಯ ಅರಣ್ಯ ಸಚಿವರು ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಈ ಕೂಡಲೇ ಕಾಡಾನೆ ಸಮಸ್ಯೆಗೆ ಸೂಕ್ತವಾದಂಥ ಪರಿಹಾರವನ್ನು ಹುಡುಕುವುದ್ರ ಮುಖಾಂತರ ರೈತರ ರಕ್ಷಣೆ ಮಾಡಿಕೊಳ್ಳುವಂಥದ್ದು, ರೈತರ ಬೆಳೆಯನ್ನು ರಕ್ಷಣೆ ಮಾಡಿಕೊಳ್ಳುವಂಥದ್ದು ಸರ್ಕಾರದ ಹೊಣೆಯಾಗಿರುತ್ತೆ. ಇಲ್ಲವಾದಲ್ಲಿ ಮತ್ತೆ ಪುನಃ ಕರ್ನಾಟಕ ರಕ್ಷಣಾ ವೇದಿಕೆ ಬೀದಿಗೆ ಇಳಿಯುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆ ಕೊಡ್ತೇವೆ.